ಏನ್ ಮಸ್ತಾಗಿದೆ ನೋಡ್ತಾ ಇದೀರಲ್ಲ,
ಮಸ್ತ್ ಅಂದ್ರೆ ಮಸ್ತ್ ಬಿಡ್ರಿ, ಚಲೋ ಭಾರಿ ಚಲೋ ಇತ್ತು.
ನೋಡ್ತಾ ಇದೀರಲ್ಲ.
ಏನ್ ಚೆನ್ನಾಗಿ ಬರೀ ಏಲಕ್ಕಿ ಹಾಕಿದಾರೆ ಈಗ.
ಪಾಪ ಬರೀ ತುಂಬಾ ಏಲಕ್ಕಿ ಗಿಡಗಳಿದಾವೆ, ನೋಡ್ತಾ ಇದೀರಲ್ಲ. ಒಂದು ಕ್ಷಣ. ಓ ಏನ್ ಮಸ್ತಾಗಿದೆ ನೋಡ್ತಾ ಇದೀರಲ್ಲ.
ಇದೆಲ್ಲ ಆದಾಗ್ಲೇನೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು.
ಏನು?
ಹೊಟ್ಟೆ ಕಲ್ಲು ಹೊಟ್ಟೆ ಎಲ್ಲ ಮರ್ದಾಗುತ್ತಲ್ವಾ?
ಏಯ್ ಏಯ್ ಬರೋ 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 ಬರೋ.
ಈಗ ನೋಡೋಣ ಅಂತಿಮ.
ಪಾ ಏನ್ ಸಖತ್ತಾಗಿದೆ ಗುರು,
ಏ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಸ್ತಾಗಿದೆ. ವಾವ್ ಅನ್ಬೇಕು ಅಷ್ಟೇ ಚೆನ್ನಾಗಿದೆ, ವಾವ್ ಅನ್ನಂಗೆ ಇದೆ.
ಮಾತ್ರ ಪ್ಲೇಸ್ ಅಲ್ಟಿಮೇಟ್ ಇದು.
ಓ
ಹೌದಾ? ನೆಕ್ಸ್ಟ್ ಟೈಮ್ ಇವಾಗ ಏನ್ ಮಾಡ್ತಾರೆ ಗೊತ್ತಾ, ಕ್ಯಾಮ್ರಾನು ಕೊಡ್ತೀನಿ ಅಂತ. ಅದು ಚೆನ್ನಾಗಿರುತ್ತೆ ಅದು. ಇವನು ಅಜಯ್ ಹೋಗಿದ್ನಲ್ಲ ನನ್ನ ಫ್ರೆಂಡ್ ಏನೋ ತಗೊಂಡಿದ್ನಂತಂಗೆ.
ಸಖತ್ತಾಗಿದೆ.
നല്ല വ്യൂ ഉള്ളത്.
ಹೌದಾ?
ಜಿಪ್ಲೈನ್ ಇದೆಯಾ ಮೇಲೆ? ಹತ್ರ ಎಲ್ಲ ಮುಗಿಸ್ಬಿಡೋದೆ ಇವತ್ತು.
ಎಷ್ಟು ಪರ್ ಇದು?
മുന്നൂറ്റമ്പത്.
ಹ್ಮ್ ಪರವಾಗಿಲ್ಲ ಬಿಡಿ.
ಇನ್ನೂರು
ಏನ್ ಸಖತ್ತಾಗಿದೆ ಅಲ್ಲ
ಏಳು ಕಿಲೋಮೀಟರ್ ಜಿಪ್ ಲೈನು
ಮತ್ತೆ, ಸಖತ್ತಾಗಿದೆ ಅಲ್ಲ.
അഞ്ഞൂറ് മീറ്റർ,
ಐನೂರು ಮೀಟ್ರು.
ಇನ್ನೂರು ಮೀಟ್ರು
ಐನೂರು ಮೀಟರ್.
ಕೊಂಡವನಂತೆ.
ಹಾಂ, ಟೂ ಫಿಫ್ಟಿ ಮೀಟರ್ಸ್ ಅಷ್ಟೇ ಒನ್ ವೇ. ಅಲ್ಲಿ ತನಕ ಸಖತ್ ದೊಡ್ಡದು.
നല്ല വ്യൂ ഉണ്ട്.
ಬನ್ನಿ ನೋಡೋಣ, ಜಿಪ್ಲೈನ್ ಇದೆಯಂತೆ, ಇನ್ನ ಏನೇನು ಇದೆಯೋ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಎಲ್ಲ ಆಗಲ್ಲ ಬಿಡಿ.
സൈക്കിളൊക്കെ പിന്നെ
ಓ ಇಲ್ಲಿ ನೋಡ ಪಾರ್ಟ್ ಇನ್ನೊಂದು, ಇಲ್ಲಿ ನೋಡ ಪಾರ್ಟ್.
ಹ್ಮ್ ಬಂದ್ರೆ ಆಫ್ ಹಾ ಏನೋ ಆಫ್ ರೋಡ್ ಮಾಡ್ರಪ್ಪ, ಸಖತ್ತಾಗಿದೆ
ವಾ,
ನೋಡಿ. ಇದು ನೋಡ್ತಾ ಇದ್ರೇನೆ ಖುಷಿ ಆಗುತ್ತೆ ನನಗಂತೂ.
ಈಗ ಆಗ್ತಾನೆ ಇರಲ್ಲ ಅವಾಗಿಂದ,
ಏ ಹಾ
ಈಗ ಆಗ್ತಾನೆ ಇರಲ್ಲ ಅವಾಗಿಂದ.
ಹೌದು, ನೋಡ್ತಾ ಇದ್ದೀರಲ್ಲ, ಸೂಪರ್.
ಎಷ್ಟು ಮಾಡ್ತೀರಾ?
ಫುಲ್ಲು ಅಪ್ಲೋಡ್ ಮಾಡ್ಬಿಡ್ತೀನಿ ವಿಡಿಯೋಗೆ ಇವತ್ತು ಯೂಟ್ಯೂಬ್ಗೆ. ಓಕೆ, ಅಷ್ಟು ಇಷ್ಟ ಆಗ್ಬಿಟ್ಟಿದೆ ನನಗೆ ಇವಾಗ. ಓ, ಅವತ್ತಿಂದ ಅಪ್ಲೋಡ್ ಮಾಡಿಲ್ಲ ಯೂಟ್ಯೂಬ್ನ, ಇವತ್ತು ಅಪ್ಲೋಡ್ ಮಾಡ್ತೀನಿ ನೋಡಿ ಸ್ನೇಹಿತರೆ.
ಅಲ್ಲಿದು ಹಾಕೊಂಡು ಅಲ್ಲಿ
ಅಷ್ಟು ಸಕ್ಕತ್ತಾಗಿದೆ ನೋಡಿ, ಇಷ್ಟು ಮನಸ್ಸಿಗೆ ಇಷ್ಟ ಆಗ್ತಾ ಇದೆ ನನಗೆ ಈ ಒಂದು ರೋಡು, ಈ ಒಂದು ಇದು ಆ ಟ್ರೆಕ್ಕಿಂಗು, ಆಫ್ ರೋಡ್ ಟ್ರೆಕ್ಕಿಂಗು, ಈ ಜೀಪ್ ರೈಡು, ಈ ಜೀಪ್ ರೈಡಲ್ಲಿ ಮೊಳೆ ಮೊಳೆ ಅಲ್ಲ ಮಳೆ, ಆ ಹಾ ಹಾ, ಏನ್ ಸಖತ್ತಾಗಿದೆ, ಏನ್ ಸಖತ್ತಾಗಿದೆ, ಖುಷಿ ಆಗ ಮನಸ್ಸಿಗೆ ಮನಮೋಹಕ. ಏನ್ ಮಾತೆ ಓಡ್ತಾ ಇಲ್ವಲ್ಲಪ್ಪ ದೇವ್ರೆ.
ಹೋಗಿ ಯಾವಾಗ ನೀನು?
ಹಾ, ಪೀಕ್ ನೋಡ್ರಿ, ಪೀಕು ಪೀಕು ಏನು ತುತ್ತ ತುದಿ ಅಂತ ಹೇಳ್ತೀವಲ್ಲ, ತುತ್ತ ತುದಿ ನೋಡ್ತಾ ಇರ್ಬೋದು, ತುತ್ತ ತುದಿನ.
ಓ ನರಸಿಂಹ
ಒಪ್ಪ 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 ಒಪ್ಪ
ಹಿಂದೂ ಕೊಂಡಿದ್ದೀರಾ ಎಲ್ಲ
ಶಪ್ಪ ಸಖತ್ ಗುರು ಜಿಪ್ ಲೈನು. ಆ
ಅದು ಮಳೆ ನೀರು ಬಿಡಕ್ ಬಂದಿದ್ರು ಇಲ್ಲಿ.
ಅಪ್ಪ, ವಾ ವಾ ವಾ, ಜಿಪ್ ಸೈಕ್ಲಿಂಗ್. ಓ ಅಪ್ಪ,
ಸಿಂಗಲ್ ವ್ಯೂ ಮಾಡಿ
ಏ ಸುಮ್ಮನಿರಂಟೆ, ವರ್ಕೌಟ್ ಆಗಲ್ಲ ಅದು.
ಎಲ್ಲರದು ಹಾಕಕ್ಕಾಗಲ್ಲ, ಸಿಂಗಲ್ ವ್ಯೂ ಮಾಡ್ತಾರೆ.
ಇಲ್ಲ, ಇದೆಲ್ಲ ಜಲ್ದಿ ಹೆಂಗ್ ಬಂದು?
ಬಂದ್ವಿ ಅಂತೂ ಇಂತೂ, ನೋಡ್ತಾ ಇರ್ಬೋದು. ವಾವ್, ಬಂದ್ವಿ ನಮ್ಮ ಒಂದು ಈಗ ಡೆಸ್ಟಿನಿ ಏನಿದೆ, ಡೆಸ್ಟಿನಿಗೆ ಬಂದಿದ್ದೀವಿ. Destination not a destiny. ಅಪ್ಪ ಅಪ್ಪ ನೋಡ್ತಾ ಇದ್ದೀರಲ್ಲ, ಬನ್ನಿ ನನ್ನ ಮಗನ ಇಳಿಸ್ಕೊಂತೀನಿ. ಇಲ್ಲೇ ಏಳು ಕಿಲೋಮೀಟರ್ ಆದ್ಮೇಲೆ ಬಂದಿದ್ದೀವಿ, ನಿಂತಿದ್ದೀವಿ. ಸುನೀಲ್ ಬಂದಿದೆ ಬಂಡು. ನಾನು ಅವನನ್ನ ನನ್ನ ಮಗನ ಇಟ್ಕೊಂಡು ಇಳಿಸ್ತೀನಿ, ಅವ್ರು ತೆಗಿಬಾರ್ದು ಅಂತ ನಾನು ಅಪ್ಲೋಡ್ ಮಾಡಿ.
ಮಸ್ತ್ ಅಂದ್ರೆ ಮಸ್ತ್ ಬಿಡ್ರಿ, ಚಲೋ ಬಾರಿ ಚಲೋ ಐತೆ. ಪುನಚಿ.